Hi guys, welcome back to my YouTube channel. ಇವತ್ತು ನಾವು ಎಲ್ಲಿಗೆ ಹೋಗಿದ್ದೀವಿ ಅಂದರೆ ಇದು ಲೇಪಾಕ್ಷಿ. ಲೇಪಾಕ್ಷಿ ಆಂಧ್ರ ಕಡೆ ಬರುತ್ತೆ. ಇದು ಆಂಧ್ರ ಹತ್ರ ಸತ್ಯಸಾಯಿ ಅನ್ನೋ ಜಿಲ್ಲೆಯಲ್ಲಿ ಒಂದು ದೇವಸ್ಥಾನ ಆಗಿದೆ. ಸೊ ಇಲ್ಲಿ 16ನೇ ಶತಮಾನದಲ್ಲಿ ಕಟ್ಟಿರ್ತಕ್ಕಂಥ ಈ ದೇವಸ್ಥಾನ ಒಂದು, ಇದು ತುಂಬ ಪ್ರಾಚೀನ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ದೇವಸ್ಥಾನ. ಮತ್ತು ಇಲ್ಲಿ ಭಾರತದ ಎಲ್ಲ ಜಾಗಗಳಿಂದ ಬರ್ತಾರೆ, ಟೂರಿಸ್ಟ್ ಪ್ಲೇಸ್ ಆಗಿಬಿಟ್ಟಿದೆ. ಸೊ ಇಲ್ಲಿ ಪ್ರತಿಯೊಬ್ಬರು ಬಂದಿರೋರಿಗೆಲ್ಲ ಒಬ್ಬರು ಗೈಡ್ ಇದ್ದೇ ಇರ್ತಾರೆ, ನಿಮಗೆ ಅರ್ಥ ಆಗಿಲ್ಲ ಅಂದರೆ. ಯಾಕಂದರೆ ಇದು ಹಿಸ್ಟಾರಿಕಲ್ ಪ್ಲೇಸಸ್ ಆಗಿರೋದ್ರಿಂದ ಪ್ರತಿಯೊಬ್ಬರು ವಿಸಿಟ್ ಮಾಡಲೇಬೇಕಾಗಿರುವಂಥ ಒಂದು ಜಾಗ ಆಗಿದೆ ಇದು. ಸೊ ಪ್ರತಿಯೊಬ್ಬರು ನೋಡಲೇಬೇಕು. ಆ್ಯಂಡ್ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ನೆಲೆಸಿರ್ತಕ್ಕಂಥ ಜಾಗ. ಯಾಕಂದರೆ ಇದು ವಿಜಯನಗರ ಕಾಲದಿಂದಲೂ ಇಲ್ಲಿ ದೇವ್ರನ್ನ ಸ್ಥಾಪಿಸಿದ್ದಾರೆ. ಸೊ ಆವಾಗಿಂದ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ನೋಡ್ಕೊತಿದ್ದಾರೆ. ಆ್ಯಂಡ್ ಇಲ್ಲಿ 5 ತಲೆಯ ನಾಗಲಿಂಗ ಇದೆ. ಸೊ ಇದು ತುಂಬ ಫೇಮಸ್. ಮತ್ತು 5 ತಲೆಯ ನಾಗಲಿಂಗಗಳನ್ನು ನಾವು ಎಲ್ಲೂ ನೋಡಿಲ್ಲ. ಇದು ಕಲ್ಲಲ್ಲಿ ಕೆತ್ತಿರ್ತಕ್ಕಂತಹ ಒಂದು ದೇವಸ್ಥಾನ.
ಸರಿ, ಡ್ಯಾನ್ಸಿಗೆ ಮೇಲೆ ನೋಡಿದ್ರೆ ನಿಮಗೆ ಫ್ಲವರ್ ತರ ಕಾಣಿಸುತ್ತೆ. ಶತಪತ್ರ ಕಮಲ, 100 ಪೆಟಲ್ಸ್ ಲೋಟಸ್ ಅಂತ. ಅಬ್ಸರ್ವ್ ಮಾಡಿ, 12 ಪೀಸಸ್, ಒಂದು ರೌಂಡಲ್ಲಿ 4 ಪೀಸ್, ಅದರ ಒಳಗೆ ಆಪೋಸಿಟ್ ಇನ್ನೊಂದು ರೌಂಡಲ್ಲಿ 4 ಪೀಸಸ್, ಅದರೊಳಗೆ ಇನ್ನೂ ಒಂದು 4, ಹಿಂಗೆ 12 ಪೀಸಸ್. ಒಂದು ಫ್ಲವರ್ ಬರೋ ಚೇಂಜ್ ಮಾಡಿದ್ರೆ ಫ್ಲವರ್ ಶತಪತ್ರ ಕಮಲ. ಈ ಹಾಲಲ್ಲಿ ನೋಡಿದ್ರೆ, ಈ ಪಿಲ್ಲರಲ್ಲಿ ನೋಡಿ, ಶ್ರೀ ರಂಭ ಡ್ಯಾನ್ಸ್. ರಂಭೆ ಅಂದ್ರೆ ಅಪ್ಸರ. ಇಲ್ಲಿ ರಂಭೆ ಡ್ಯಾನ್ಸ್ ಮಾಡಕ್ ಬಂದ. ರಂಭೆ ಡ್ಯಾನ್ಸ್ ಮಾಡ್ತಿದ್ರೆ ದತ್ತಾತ್ರೇಯ ಬಂದು ದತ್ತಾತ್ರೇಯ ತಾಳ. ಇಲ್ಲಿ ನೋಡಿದ್ರೆ ಈಶ್ವರ ಬಂದು.
ಆ್ಯಂಡ್ ಇಲ್ಲಿ ಗೈಡ್ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಗರ್ಭಗುಡಿಲಿ ಫೋಟೋ ವಿಡಿಯೋ ಮಾಡೋಂಗಿಲ್ಲ. ಸೊ ಅಲ್ಲಿಂದನೇ ನಾನು ಝೂಮ್ ಮಾಡಿ ವಿಡಿಯೋ ಮಾಡಿಕೊಂಡೆ. ಫೋನೆಲ್ಲ ಯೂಸ್ ಮಾಡೋಂಗಿಲ್ಲ ಗರ್ಭಗುಡಿಲಿ. ಸೊ ನೀವು ನೋಡಲಿ ಅಂತ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೋಡಿ, ಆಗಿನ ಕಾಲದಲ್ಲಿ ಕಲ್ಲರೆಲ್ಲ ಇತ್ತು. ಸೊ ಕಲ್ಲರಿಂದ ಶಿಲ್ಪಗಳನ್ನು ಕೆತ್ತಿದ್ದಾರೆ. ಮತ್ತು ಈ ಥರ ಕೆತ್ತೋಕೆ ಸಾಧ್ಯನೇ ಇಲ್ಲ. ನೀವು ಒಂದು ಸರಿ ವಿಸಿಟ್ ಮಾಡಿ ನೋಡಿ, ಆ ಫೀಲ್ ಮಾಡ್ತೀರಲ್ವ, ಸೊ ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಅವ್ರು ಯಾವ ಥರ ವಿದ್ಯೆಯನ್ನು ಕಲಿತು ಅವ್ರು ಮಾಡಿರ್ಬೋದು ಅಂತ ಆಗಿನ ಕಾಲದಲ್ಲಿ. ಸೊ ಅದು ಸುಮ್ಮನೆ ಅಲ್ಲ, ಓಕೆನಾ? ಅಲ್ಲಿ ಹೋಗಿ ನೋಡಿ, ನಿಮಗೆ ಫೀಲ್ ಆಗುತ್ತೆ, ನಾನು ಹೇಳೋದೇ ಬೇಡ. ನಮ್ಮ ಹಿಸ್ಟಾರಿಕಲ್ ಪ್ಲೇಸಸ್ನ ನಾವು ಹೋಗಿ ವಿಸಿಟ್ ಮಾಡಿ ಫೀಲ್ ಮಾಡಿದಾಗಲೇ ಅದು. ಇಲ್ಲಿ ನಮ್ಮ ಅಕ್ಕ ನಮ್ಮ ಭಾವ ಮಾತಾಡ್ಕೊತಾ ಇದ್ರು. ಸೊ ಇಲ್ಲಿ ಒಂದು ಸ್ಪೆಷಲ್ ಕಂಬ ಇದೆ. ಸೊ ಅದಕ್ಕೋಸ್ಕರ ಅಲ್ಲಿ ಒಂದು ಬಟ್ಟೆ ಹಾಕಿದ್ರೆ, ಈ ಕಡೆ ಹಾಕಿದ್ರೆ ಆ ಕಡೆಯಿಂದ ಬರುತ್ತೆ. ಸೊ ಗ್ಯಾಪ್ ಇದೆ, ಆ ಕಂಬದ ಕೆಳಗೆ ಗ್ಯಾಪ್ ಇದೆ. ಅದನ್ನು ನಾನು ಹೇಳಿದೆ, ಇಲ್ಲ ಈ ಥರ ಒಂದು ಕಂಬ ಇದೆ ಇಲ್ಲಿ, ಸ್ಪೆಷಲ್ ಕಂಬ, ಸೊ ಇಲ್ಲಿ ನೀವು ಟ್ರೈ ಮಾಡಿ ಅಂತ. ಅವರು ಒಂದ್ಸರಿ ನೋಡೋಣ ಅಂತ ಅವರು ಚೆಕ್ ಮಾಡ್ತಿದ್ರು. ನೋಡಿ, ಆಗಿನ ಕಾಲದಲ್ಲಿ ಅವರು ಎಷ್ಟು ಮೈಂಡ್ ಅಷ್ಟು ಚೂಟಿಯಾಗಿತ್ತು.
ಆ್ಯಂಡ್ ನಮ್ಮ ಅಕ್ಕ ಕೂಡ ಅದನ್ನು ಚೆಕ್ ಮಾಡಿದ್ರು. ನಾವು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ವಿ. ಆ ನಂತರ ಅಲ್ಲಿರೋರೆಲ್ಲ ಬಂದು ನೋಡ್ತಿದ್ರು, ನಾವು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ. ಸೊ ನಮ್ಮ ಅಕ್ಕ ಹೇಳ್ತಾಯಿದ್ರು, ಆಗಿನ ಕಾಲದಲ್ಲಿ ಎಷ್ಟು ಮೈಂಡೆಡ್ ಆಗಿ ಕಟ್ಟಿದ್ದಾರೆ ಅಂತ ಹೇಳ್ತಿದ್ರು, ಇಂಜಿನಿಯರ್ಸ್ ಯಾವ ಥರ ತಲೆ ಓಡಿಸಿದ್ದಾರೆ ಆಗಿನ ಕಾಲದಲ್ಲಿ ಅಂತ. ಸೊ ತುಂಬ ಚೆನ್ನಾಗಿತ್ತು ಅದು ಎಕ್ಸ್ಪೆರಿಮೆಂಟ್ ಮಾತ್ರ. ಸೊ ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ನಾಗಲಿಂಗ ಇದೆ, ಅಲ್ಲಿಗೆ ಬಂದ್ವಿ. ಇಲ್ಲಿ ನಾಗಲಿಂಗ ಮಾತ್ರ ಕಲ್ಲಲ್ಲಿ ಕೆತ್ತಿರತಕ್ಕಂಥ ಒಂದು ನಾಗಲಿಂಗ. ಸೊ ಈ ನಾಗಲಿಂಗ ಹತ್ರ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ. ಎಲ್ಲರೂ ಅಲ್ಲಿ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ರು. ಸೊ
ಇದು ತುಂಬ ಪುರಾತನದ ಕಾಲದ ದೇವಸ್ಥಾನ ಗೈಸ್. ತುಂಬ ಚೆನ್ನಾಗಿದೆ, ನೀವು ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಎಲ್ಲ ಕೆತ್ತಿರೋ ಕಲ್ಲುಗಳೇ ಇದೆ ಆಲ್ಮೋಸ್ಟು. ನೋಡ್ತಾ ಇದ್ದೀರಲ್ಲ, ನಮ್ಮ ಹಿಂದೂ ಸಂಪ್ರದಾಯದ ಒಂದು ಶ್ರೇಷ್ಠವಾದ ದೇವಸ್ಥಾನ ಇದು. ಬಂದು ಆಂಧ್ರ ಬಾರ್ಡ್ರಲ್ಲಿರೋದು ಲೇಪಾಕ್ಷಿ ಅಂತ. ಸೊ ಬಂದಿದ್ದಾರೆ, ಗೈಡ್ ಕೂಡ ಇದ್ದಾರೆ. ಸೊ ಅದರಿಂದ ನಿಮಗೆ ಯೂಸ್ ಆಗುತ್ತೆ. ಗೈಡ್ ಜೊತೆ ಬಂದರೆ ಎಲ್ಲ ಕಂಪ್ಲೀಟಾಗಿ ನೀವು ತಿಳ್ಕೊಬೋದು. ಸೊ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ನೋಡಿ ಒಂದೊಂದು ಕೆತ್ತಿರೋ ಕಲ್ಲು ಹೆಂಗಿದೆ ಅಂತ.
ಸೀತಾದೇವಿ ಪಾದ ಒಂದಿರುತ್ತೆ, ರಾಮಲಿಂಗ ಇರುತ್ತೆ, ಗುಡಿ ಒಳಗೆ ರಾಮಲಿಂಗ. ಅವ್ನು ನೋಡ್ಬಿಟ್ಟು ಚೋಳರಾಜ ಈ ಲಿಂಗ ಸ್ಥಾಪನೆ ಮಾಡ್ತಾನೆ. ಆ ಚೋಳರಾಜನ ಎರಡು ಮಂಟಪ ಕಟ್ಟಿಸ್ತಾನೆ ಅವಾಗ. ಚೋಳರಾಜ, ತಮಿಳ್ನಾಡು ರಾಜ, ರಾಜನೇ ಮಾಧವ ವರ್ಮ. ಇದು 800 years old. 12th ಸೆಂಚುರಿನಲ್ಲಿ ಚೋಳರಾಜ ಬಂದು ಈ ಲಿಂಗ ಸ್ಥಾಪನೆ ಮಾಡ್ದ. ಆ ಎರಡು ಮಂಟಪ ಚೋಳರಾಜ. ಈಗ ಪ್ರೆಸೆಂಟ್ ಅದರಲ್ಲಿ ಯಾಗ ಮಾಡ್ತಾರೆ. ಶಿವರಾತ್ರಿಗೆ 2 ದಿನ ಶನಿಯಾಗ. ಉಗಾದಿ ಹಬ್ಬದ ದಿವಸ ಅಲ್ಲಿ ಪುರೋಹಿತರು ಕೂತ್ಕೊಂಡು ಪಂಚಾಂಗ ಓದ್ತಾರೆ ಈಗಲೂ. ಆ ಎರಡು ಮಂಟಪ ಇದು ಮಾತ್ರನೇ 800 years old. Sita foot print, Ramalinga ತ್ರೇತಾಯುಗದಿಂದ ಇದೆ. ಇವೆಲ್ಲ ನೋಡಿ ವಿರೂಪಣ್ಣ ಈ ಟೆಂಪಲ್ 1522ನಲ್ಲಿ ಬಿಗಿನ್ ಮಾಡ್ತಾರೆ ದೇವಸ್ಥಾನ. 1538 ಇಯರ್ಸ್ ಬಿಲ್ಡ್ ಮಾಡ್ತಾರೆ. ಅದು ಅನ್ಫಿನಿಶ್ಡ್ ಆಗಿದೆ. ಮುಂದೆ 12 రౌండ్ ఫోర్ పీసెస్ ఉన్నాయి. దానిలో ఇంకో రౌండ్ ఫోర్ ఉన్నాయి. మళ్ళీ ఫోర్ ఉంటాయి లోపల. ఇట్లా 12 పీసెస్ అన్నమాట. ఫ్లవర్ లాగా సెట్ చేసి ఈ హాల్లో చూడండి సార్, ఈ స్తంభం రంభ నాట్యం రంభ తాళం వేసుకోండి. పార్వతీదేవి నాట్యం విషయಕ್ಕೆ వచ్చింది. సూర్యుడు మేళం వాస్తూ ఉంటాడు. తుంబూర వీణవాద్యం. రిటైర్.
నేను చెప్పిన వీళ్ళందరూ రంభ నాట్యం చేసేటప్పుడు వీళ్ళు వాద్యాలు మారుస్తున్నారు రకరకాల. ఇలా జరిగిన స్వర్గలోకంలో చూపిస్తారంటే రియల్ ఇక్కడ వచ్చి నాట్యం చేయలే. స్టోరీ అనుకోండి, మనం ఆడిపోతుంది. ఇట్లా చే రంభ, ఊర్వశి, మేనక, తిలోత్తమ అని ఆ నలుగురు అప్సరసలకి ఈయన నాట్యం నేర్పించిన గురువు అని. ఇతని పేరు ఈ భృంగీశ్వరునికి ఉంటాయి త్రీ. ఆ విధంగా ఈశ్వరుడే ఒక లక్ష. ఇది ఎలా చెప్తే ఎదురుగా రంభ అలాగే చేస్తాడు. వచ్చే తొడ మీద పెట్టుకున్నాడు, ఇంకో చేయి పైన వేస్తాడు. సేమ్ ఇతను చెప్పినట్టుగా ఇతను చూసుకొని రంభ కూడా అదే మాదిరిగా ఇతను చూసుకొని ఆమె చేస్తాడు. డైరెక్ట్ కపాలం అంటే భిక్షపాత్ర. ఈ చేతిలో చూడండి త్రిశూలం పట్టుకున్నాడు. ఒక కొన పట్టుకున్నాడు త్రిశూలం మీద, ఇంకొక కొన ఇలా వీపు పైన వెనక నుండి ఇటు సైడ్ వస్తుంది త్రిశూలం. మూడో చేతిలో డమరుకం, నాలుగో చేతిలో జింకకు మేత పెడుతున్నాడు. అంటే ఇలా ఉన్నాడు ఈశ్వరుడు నిజ రూపంలో చూపించాడు. ఒకరోజు ఈశ్వరుడు భూలోకానికి దిగొస్తాడు. పార్వతీదేవిని పరీక్ష చేయటానికి ఈ విధంగా వస్తాడు ఈశ్వరుడు భిక్షటన వేషంలో. పార్వతి ఇంటి ముందు పోయి భిక్ష అడుగుతాడు, భవతి భిక్షాందేహి. పార్వతీదేవి అన్నం తీసుకొచ్చి పాత్రలో కొంచెం అన్నం వేస్తుంది. పాలు నెయ్యి తీసుకొచ్చి గరిటలో నిదానంగా కొంచెం కొంచెంగా ఇతనికి వడ్డిస్తా ఉంటే ఈశ్వరుడు పార్వతీదేవిని పరీక్ష చేయాలని ఆమె కట్టిన చీర కిందకి జారేట్టు చేస్తాడు. చీర కిందకి జారిన ఆమె చీర మీద ధ్యాస లేదు, భక్తితో ఏకాగ్రతతో వడ్డిస్తా ఉంటాడు. ఇప్పుడు ఈశ్వరుడు ఆమె భక్తికి మెచ్చి ప్రత్యక్షమవుతాడు, నేనే వచ్చినాను. ప్రత్యక్షమై అప్పుడు ఆమెకు బ్లెస్సింగ్ ఇస్తాడు, నువ్వు అన్నపూర్ణేశ్వరి దేవిగా వర్ధిల్లాలి కాశీలో అని మనకి ఇక్కడ రెండు బొమ్మలు చూపిస్తాడు. మళ్ళా వరం ఇస్తాడు, పెళ్లి చేసుకుంటాడు.
ಸೊ ನೋಡಿದ್ರಲ್ಲ ಗೈಸ್, ಇಷ್ಟೊತ್ತು ಅವರು ಎಕ್ಸ್ಪ್ಲೈನ್ ಮಾಡಿದರು. ಇಂಗ್ಲೀಷಲ್ಲಿ ಬೇಕು ಅಂದರೆ ಇಂಗ್ಲೀಷಲ್ಲಿ ಮಾಡ್ತಾರೆ, ಕನ್ನಡ, ತೆಲುಗು ಮೂರು ಲ್ಯಾಂಗ್ವೇಜಲ್ಲೂ ಇದೆ. ಹಿಂದಿ ಕೂಡ ಬೇಕು ಅಂದರೆ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಚೆನ್ನಾಗಿದೆ.
ಗೈಸ್, ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.